ಕಾನಿಪ ಧ್ವನಿ ತಾಲೂಕು ಅಧ್ಯಕ್ಷರಾಗಿ ವೀರೇಶ್ ಕಲ್ಮಠ ಅವಿರೋಧ ಆಯ್ಕೆ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಏಪ್ರಿಲ್ ಇಪ್ಪತ್ತೊಂಬತ್ತರ ಮಂಗಳವಾರದಂದು ರಾಜ್ಯ ಕಾರ್ಯದರ್ಶಿ ಎಚ್ ಹನುಮಂತಪ್ಪ, ಜಿಲ್ಲಾ ಉಪಾಧ್ಯಕ್ಷರಾದ ಮಡ್ಡಿ ಗೋಣಿಸ್ವಾಮಿ, ನಿಕಟಪೂರ್ವ ಅಧ್ಯಕ್ಷರಾದ ಡಿ ಪರಶುರಾಮಪ್ಪ ನೇತೃತ್ವದಲ್ಲಿ ಕಾನಿಪ ಧ್ವನಿ ತಾಲೂಕು ಅಧ್ಯಕ್ಷರಾಗಿ ವೀರೇಶ್ ಕಲ್ಮಠ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪದಾಧಿಕಾರಿಗಳು: ಗೌರವಾಧ್ಯಕ್ಷರಾಗಿ ಡಿ ಪರಶುರಾಮಪ್ಪ, ಅಧ್ಯಕ್ಷರಾಗಿ ವೀರೇಶ್ ಕಲ್ಮಠ, ಉಪಾಧ್ಯಕ್ಷರಾಗಿ ಎಂ ರಾಜಪ್ಪ, ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆ ಮಂಜುನಾಥ್ ಉತ್ತಂಗಿ, ಸಂಘಟನಾ ಕಾರ್ಯದರ್ಶಿ ಬಿ ಜಯಲಕ್ಷ್ಮಿ, ಖಜಾಂಚಿಯಾಗಿ ಚಂದ್ರನಾಯ್ಕ ಎಲ್, ಸದಸ್ಯರಾಗಿ ಡಿ ನಾಗರಾಜ, ಎಸ್ ಗುರುಶಾಂತಪ್ಪ ಹಾಗೂ ರಾಜು ಸಿ, ವೀರೇಶ್ ಕೆ ಇದ್ದರು. ರಾಜ್ಯ ಕಾರ್ಯದರ್ಶಿ ಎಚ್ ಹನುಮಂತಪ್ಪ ಮಾತನಾಡಿ, ಪತ್ರಕರ್ತರು ಸಮಾಜದ ಆಧಾರ ಸ್ತಂಭ. ಅಧಿಕಾರಿಗಳು ಹಾಗೂ ಸರ್ಕಾರವನ್ನು ಎಚ್ಚರಿಸುವ ಕೆಲಸವನ್ನು ಪತ್ರಕರ್ತರಾಗಿ ಶ್ರಮವಹಿಸುತ್ತಿದ್ದು, ಸರ್ಕಾರ ಪತ್ರಕರ್ತರ ಕುರಿತು ಚಿಂತನೆ ನಡೆಸಬೇಕಾಗಿದೆ ಎಂದರು. ಜಿಲ್ಲಾ ಉಪಾಧ್ಯಕ್ಷ ಮಡ್ಡಿ ಗೋಣಿಸ್ವಾಮಿ ಮಾತನಾಡಿ, ಪತ್ರಕರ್ತರ ಏಳಿಗೆಗೆ ಸಹಕರಿಸುತ್ತಾ ಸಂಕಷ್ಟದಲ್ಲಿಯೂ ಎರಡು ಬಾರಿ ಪರಶುರಾಮಪ್ಪ ಪರಶುರಾಮಪ್ಪ ಅವರು ಅದ್ಭುತ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ ಎಂದರು. ಪತ್ರಕರ್ತರನ್ನು ಸರ್ಕಾರ ಅರಿಯಬೇಕು. ಪತ್ರಕರ್ತರು ಸಂವಿಧಾನದ ನಾಲ್ಕನೇ ಅಂಗ. ಪತ್ರಕರ್ತರಿಗೆ ಮೂಲಭೂತ ಸೌಲಭ್ಯಗಳನ್ನು ಸರ್ಕಾರ ಒದಗಿಸಬೇಕೆಂದು ತಾಲೂಕು ನಿಕಟಪೂರ್ವ ಅಧ್ಯಕ್ಷರಾದ ಡಿ ಪರಶುರಾಮಪ್ಪ ಅವರು ಹೇಳಿದರು. ನಂತರ ಅವಿರೋಧವಾಗಿ ಆಯ್ಕೆಯಾದ ವೀರೇಶ್ ಕಲ್ಮಠ ಅವರು ನಡೆದು ಬಂದ ದಾರಿಯ ಕುರಿತು ಮಾರ್ಗದರ್ಶನ ಮಾಡಿದ ಡಿ ಪರಶುರಾಮಪ್ಪ ಹಾಗೂ ತನ್ನ ಅಣ್ಣ ತಮ್ಮಂದಿರಂತೆ ನಡೆದುಕೊಳ್ಳುವ ಎಚ್ ಹನುಮಂತಪ್ಪ, ಮಡ್ಡಿಗೋಣಿಸ್ವಾಮಿ, ರಾಜಪ್ಪ ಇವರ ಕುರಿತು.
ಸ್ಥಾಪನೆ ಮಾಡುವ ಮೂಲಕ ಜಿಲ್ಲಾ ಸಮಿತಿ ಆಗಿರ್ಬೋದು, ತಾಲೂಕು ಸಮಿತಿ ಆಗಿರ್ಬೋದು, ಪ್ರತಿಯೊಂದು ತಾಲೂಕಾ ಪತ್ರಕರ್ತರನ್ನು, ಜಿಲ್ಲಾ ಪತ್ರಕರ್ತರನ್ನು ಅಥವಾ ರಾಜ್ಯ ಮಟ್ಟದ ಪತ್ರಕರ್ತರನ್ನು ಒಂದೆಡೆ ಸೇರಿಸುವಂಥ ಕೆಲಸಗಳನ್ನು ಬಂಗ್ಲೆ ಮಲ್ಲಿಕಾರ್ಜುನ್ ಸಂಸ್ಥಾಪಕ ಅಧ್ಯಕ್ಷರು ಇವತ್ತು ಭಾಳ ಮುತುವರ್ಜಿ ವಹಿಸಿ ಪತ್ರಕರ್ತರ ಒಂದು ಏಳಿಗೆಗಾಗಿ ಸದಾ ಶ್ರಮಿಸುತ್ತಾ ಬಂದಿದ್ದಾರೆ. ಬಹಳ ಸಂತೋಷದ ಒಂದು ಸಂಗತಿ.
ರಾಜ್ಯ ಕಾರ್ಯದರ್ಶಿ ಆಗಿರುವಂತಹ ನನ್ನ ಪ್ರೀತಿಯ ಆತ್ಮೀಯರಾಗಿರ್ತಕ್ಕಂಥ ಎಚ್ ಹನುಮಂತಣ್ಣನವರೇ, ಅದೇ ರೀತಿಯಾಗಿ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಿರ್ತಕ್ಕಂಥ ಮಡ್ಡಿ ಗೋಣಿಸ್ವಾಮಿ ಅಣ್ಣನವರೇ, ಅದೇ ರೀತಿಯಾಗಿ ಈ ಒಂದು ತಾಲೂಕು ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಪ್ರೀತಿಯ ಆತ್ಮೀಯ ಮಾರ್ಗದರ್ಶಕರು ಹಾಗೂ ಪತ್ರಕರ್ತರಾಗಿರ್ತಕ್ಕಂಥ ಡಿ ಪರಶುರಾಮಪ್ಪ ಸರ್ ಅವರೇ, ಅದೇ ರೀತಿಯಾಗಿ ತಾಲೂಕು ಅಂಗನವಾಡಿ ಫೆಡರೇಷನ್ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಜಯಲಕ್ಷ್ಮಿ ಅಕ್ಕನವರೇ, ಅದೇ ರೀತಿಯಾಗಿ ಭಾವೈಕ್ಯ ಪತ್ರಿಕೆಯ ಸಂಪಾದ ಸಂಪಾದ ಸಂಪಾದಕೀಯ ಉಪ ಸಂಪಾದಕರಿರ್ತಕ್ಕಂಥ ನಮ್ಮ ವೆಂಕಟೇಶ್ ಅಣ್ಣನವರೇ, ಅದೇ ರೀತಿಯಾಗಿ ಈ ಒಂದು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ತಾಲೂಕು ಪ್ರಧಾನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಂ ರಾಜಪ್ಪ ಸರ್ ಅವರೇ, ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಮಂಜುನಾಥ್ ಅವರೇ, ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಇಷ್ಟು ದಿನ ಈ ಸಂಘ ಹೇಗಿದೆನೋ ಇದಕ್ಕೂ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈ ಸಂಘದ ಹೆಸರನ್ನು, ಈ ಸಂಘದ ಬೆಳವಣಿಗೆಗಾಗಿ ನನ್ನೆಲ್ಲ ಪರಿಶ್ರಮವನ್ನು ಈ ಒಂದು ಸಂಘಕ್ಕೆ ನಾನು ಮೀಸಲಾಗಿಟ್ಟು ಯಾವುದೇ ಒಂದು ಈ ಸಂಘಟನೆಗೆ ಕಪ್ಪು ಚುಕ್ಕೆ ಬಾರದೆ ಹಾಗೆ ನಾನು ಈ ಒಂದು ಸಂಘದಲ್ಲಿ ಕಾರ್ಯನಿರ್ವಹಿಸುತ್ತೇನೆ. ನನ್ನನ್ನು ನಿಜಕ್ಕೂ ಈ ಒಂದು ಸಂಘಕ್ಕೆ ಅಧ್ಯಕ್ಷನಾಗಿ ತಾವೆಲ್ಲರೂ ನನ್ನ ಚಿಕ್ಕ ವಯಸ್ಸಾದರೂ ಕೂಡ ಇಲ್ಲ ಇವರೇ ಆಗ್ಬೇಕಂತಂದೇಳಿ ತಮ್ಮ ಮನಸ್ಪೂರ್ವ ಪೂರ್ವಕವಾಗಿ ನನ್ನ ನನಗೆ ಅಭಿಮತ ನೀಡಿ ಆಶೀರ್ವದಿಸ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ನನ್ನ ಜೀವನದಲ್ಲಿ ಯಾವತ್ತೂ ಕೂಡ ನಿಮ್ಮನ್ನು ಮರೆಯುವುದಿಲ್ಲ ಅಂತ ಹೇಳುತ್ತಾ, ನಿಜವಾಗ್ಲೂ ಭಾವನಾತ್ಮಕವಾಗಿ ನಾನು ಹೇಳ್ಬೇಕಂದ್ರೆ ನನ್ನ ಈ ಚಿಕ್ಕ ವಯಸ್ಸಿನಲ್ಲಿ ಅಧ್ಯಕ್ಷ ಸ್ಥಾನ ನೀಡಿದಂಥ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಅನಂತ ಅನಂತ ಕೋಟಿ ನಮನಗಳನ್ನು ಈ ಒಂದು ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ, ಆರೈಕೆ, ಪ್ರೀತಿ, ವಿಶ್ವಾಸ ಸದಾಕಾಲ ಹೀಗೆ ನನ್ನ ಮೇಲೆ ಇರಲಿ ಅನ್ನುವಂಥ ಒಂದು ಸಂದೇಶವನ್ನು ನಾನು ಹೇಳುತ್ತಾ, ಅದೇ ರೀತಿಯಾಗಿ ನಮ್ಮ ಪರಶುರಾಮ್ ಸರ್ ಅವರಿಗೆ ನಾನು ಕೇಳಿಕೊಂಡಾಗ, ಇಲ್ಲಪ್ಪ ವೀರೇಶ್ ನೀನೇ ಅಧ್ಯಕ್ಷ ಆಗು, ಪ್ರತಿ ವರ್ಷವೂ ನಾವು ಬದಲಾವಣೆ ಮಾಡ್ಕೊತ ಹೋದರೆ ನಮ್ಮ ಸಂಘಟನೆಗೂ ಅದು ಶ್ರೇಯಾಭಿವೃದ್ಧಿ, ನಮ್ಮ ಸಂಘಟನೆ ಬೆಳೆಯುತ್ತೆ ಅನ್ನುವಂಥ ಒಂದು ಮಾತನ್ನು ಹೇಳಿದಾಗ ನಿಜಕ್ಕೂ ಕಣ್ಣಲ್ಲಿ ನೀರು ಬಂತು. ಯಾಕಂದರೆ ಅಧ್ಯಕ್ಷ ಸ್ಥಾನ ಹಿಡಿಯೋದಂದರೆ ಅಷ್ಟೇ ದುಃಖ ಇರುತ್ತೆ ಅದು. ಯಾಕಂದರೆ ತಾನು ಬೆಳೆದು ಬೇರೆಯವ್ರನ್ನ ಬೆಳೆಸೋದಂದ್ರೆ ಅದು ಸುಲಭ ಅಲ್ಲ. ಆ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಪರಶುರಾಮ್ ಸರ್ ಅವರಿಗೆ ನಾನು ನಿಜಕ್ಕೂ ಹ್ಯಾಟ್ಸಾಫ್ ಹೇಳಬೇಕು. ಯಾಕಂದರೆ ನಾನು ಹಡಗಲಿ ತಾಲೂಕಿನಲ್ಲಿ ಮೊದಲು ಹೆಜ್ಜೆ ಇಟ್ಟಾಗೆ ಮೊದಲಿಗೆ ಪರಿಚಯ ಆಗಿದ್ದೇ ಅವರು. ಹಾಗಾಗಿ ನನ್ನ ಒಂದು ಬೆಳವಣಿಗೆಗೆ ಪೂರಕವಾಗಿ ಅವರು ಕೂಡ ನನ್ನ ಮಾರ್ಗದರ್ಶಕರಾಗಿ ನಡೆಯುತ್ತಾ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನನ್ನ ಪ್ರೀತಿಯ ರಾಜಪ್ಪ ಸರ್ ಆಗಿರ್ಬೋದು, ದಿನನಿತ್ಯ ಕೂಡ ಅವ್ರ ಜೊತೆ ನಾವು ಒಡನಾಟಯಾಗಿ ಒಂದೇ ಇವತ್ತು ಜಾತಿ ಬೇರೆ ಆಗಿರ್ಬೋದು, ಇನ್ನೊಂದು ಬೇರೆ ಆಗಿರ್ಬೋದು, ಆದರೆ ಒಂದೇ ಅಣ್ಣ ತಮ್ಮಂದಿರ ರೀತಿಯಲ್ಲಿ ನಾವು ದಿನನಿತ್ಯ ಓಡಾಡುತ್ತಾ ಈ ಒಂದು ಸಂಘಟನೆ ಪರವಾಗಿ ಸಾಕಷ್ಟು ಫಲಶ್ರುತಿ ವರದಿಗಳನ್ನು ನಾವು ಮಾಡಿದ್ದೇವೆ. ಹಲವಾರು ನಮ್ಮ ಪತ್ರಿಕೆ ವರದಿಗಳು ನಮ್ಮ ಸಂಘಟನೆಯ ಪರವಾಗಿ ಫಲಶ್ರುತಿ ವರದಿಗಳಾಗಿ ತಾಲೂಕಿನಲ್ಲಿ ಮೂಡಿ ಬಂದಿವೆ ಅನ್ನೋದಕ್ಕೆ ನಮಗೆ ಹೆಮ್ಮೆ ಆಗುತ್ತದೆ. ಅದೇ ರೀತಿಯಾಗಿ ನಮ್ಮ ಹನುಮಂತಣ್ಣನ ಇರ್ಬೋದು, ನಮ್ಮ ಮಡ್ಡಿ ಗೋಣಿಸ್ವಾಮಿ ಅವರ ಪ್ರೀತಿ ನಿಜಕ್ಕೂ ನನಗೆ ತುಂಬ ಇದನ್ನಿಸುತ್ತೆ. ಯಾಕಂದರೆ ಪತ್ರಕರ್ತರಾಗಿ ನನ್ನ ಒಂದು ಬೆಳವಣಿಗೆಗೆ ಅಷ್ಟೇ ನನಗೆ ಕಾಳಜಿ ತೋರಿಸೋದು ನೋಡಿದ್ರೆ ನನಗೆ ನಿಜಕ್ಕೂ ತುಂಬ ಖುಷಿ ಆಗುತ್ತೆ. ನಾನು ಎಲ್ಲರೆದುರಿಗೆ ಹೇಳ್ತೀನಿ, ನಮ್ಮ ಹಡಗಲಿಯಲ್ಲಿ ನಮ್ಮ ಅಣ್ಣ ಅಂದ್ರೆ ಇದ್ದಾರೆ ಅಂತಂದೇಳಿ ಎಲ್ಲರೆದುರಿಗೆ ಹೇಳ್ತೀನಿ. ಯಾಕಂದರೆ ಅಷ್ಟು ನನಗೆ ಪ್ರೀತಿ ವಿಶ್ವಾಸ ತೋರಿಸ್ತಾರೆ ಅಂದರೆ ನನಗೆ ಅದೇ ಸಂತೋಷವಾಗಿ. ಅದೇ ರೀತಿಯಾಗಿ ನಮ್ಮ ಜಯಲಕ್ಷ್ಮಿ ಅಕ್ಕರು ಕೂಡ ನಿಜವಾಗ್ಲೂ ಅವ್ರು ನಮಗೆ ಸ್ವಂತ ಅಕ್ಕ ಇಲ್ಲ, ನಿಜಕ್ಕೂ ಈಗ ಅವ್ರು ನಮಗೆ ಸ್ವಂತ ಅಕ್ಕನಂತಲೇ ತಿಳ್ಕೊಂಡಿದ್ದೀನಿ. ಯಾಕಂದರೆ ನಾನು ಹೊಸದಿಗಂತ ಪತ್ರಿಕೆ ಬರುವಾಗ ಆರ್ಥಿಕವಾಗಿ ಮೊದಲಿಗೆ ನಮಗೆ ಸಹಾಯ ಮಾಡಿದ್ದು ನಮ್ಮ ಅಕ್ಕನವರು. ನೀನು ಬೆಳೆ ವೀರೇಶ್ ಅಂತಂದೇಳಿ ತಮ್ಮ ಕೈಲಾದಷ್ಟು ನಮಗೆ ಸಹಾಯ ಮಾಡಿ ಪ್ರತಿಯೊಂದು ನನ್ನ ವೈಯಕ್ತಿಕ ಕಾರ್ಯಕ್ರಮ ಇರ್ಬೋದು, ಯಾವುದೇ ಕಾರ್ಯಕ್ರಮ ಆದ್ರೂ ಕರೆದ್ರೆ ಒಂದೇ ಮಾತಿಗೆ ನಾನು ಬರ್ತೀನಿ, ನೀನು ಎಲ್ಲೇ ಇದ್ರೂ ಅಂತಂದೇಳಿ ಪಾಪ ಅವರು ಬಂದಿದ್ದಾರೆ. ಅವರಿಗೂ ಕೂಡ ನನ್ನ ಜೀವನದಲ್ಲಿ ಯಾವತ್ತೂ ಮರೆಯೋದಿಲ್ಲ ಅಂತ ಒಂದು ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಮಂಜುನಾಥ್ ಇರ್ಬೋದು, ನನ್ನ ಒಂದು ಏಳಿಗೆಗೆ ಅವರು ಕೂಡ ಆ, ಆ, ಇಷ್ಟಪಡ್ತಾ ಇದ್ದಾರೆ. ಅದೇ ರೀತಿ ಈಗ ನಮ್ಮ ಹೊಸಪೇಟೆಯ ಮಂಜುನಾಥ್ ಸರ್ ಅವರು ಕೂಡ ಈ ಒಂದು ವೆಂಕಟೇ ವೆಂಕಟೇಶ್ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಆ, ನಮಗೆ ಆರೈಕೆ ಮಾಡಿದ್ದಕ್ಕೆ ಅವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮುಂದಿನ ದಿನಗಳಲ್ಲಿ ಸಂಘಟನೆ ಇನ್ನೂ ಆ, ಉನ್ನತ ಮಟ್ಟದಲ್ಲಿ ನಾನು ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಆ, ಈ ಒಂದು ಸಂಘಟನೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆದು ನಮ್ಮ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರ ಒಂದು ಹೆಸರನ್ನು, ಈ ಒಂದು ಸಂಘಟನೆ ಹೆಸರನ್ನು ನಾನು ಬೆಳೆಸುವಲ್ಲಿ ನೂರಕ್ಕೆ ನೂರು ಪರಿಶ್ರಮವನ್ನು ಹಾಕುತ್ತೇನೆ ಎಂಬುತ್ತ ಎಂಬುದನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾನು ವಿರಾಮ ಹೇಳ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.